ಪ್ರಾಣದ ಬಗ್ಗೆ ಒಂದು ಅಭಿಪ್ರಾಯ ಕೊಡ್ತಾನೆ ಭೋಜ. ಪ್ರಾಣಸ್ತೃಣಾಗ್ರ ಜಲಬಿಂದು ಸಮೋನ್ನರಾಣ, ಹುಲ್ಲಿನ ತುದಿಗಂಟಿದ ನೀರಿನ ಬಿಂದುವಿನಂತೆ ಪ್ರಾಣ. ಹುಲ್ಲಿನ ತುದಿಗಂಟಿದ ನೀರಿನ ಬಿಂದು ಯಾವಾಗಲೂ ಬೀಳ್ಬೋದು. ಒಂದು ಗಾಳಿ ಬೀಸಿದರೆ ಬಿದ್ದುಬಿಡುತ್ತೆ, ಒಂದು ನಾಯಿ ಓಡಾಡಿದೆ ಅದರ ಮೇಲೆ ಬಿದ್ದುಬಿಡುತ್ತೆ. ಏನೂ ಇಲ್ಲ ಅಂತ ಅನ್ಕೊಳ್ಳಿ, ಬಿಸಿಲು ಬಂದರೆ ಸಾಕು, ಅದು ಉಳ್ಕೊಳ್ಳೋದು, ನಾಶ ಆಗುತ್ತೆ ಅದು. ಹಾಗಾಗಿ ನಿಶ್ಚಿತವಾಗಿ ನಾಶವಾಗುವಂಥದ್ದು, ಇರುವಂಥದ್ದಲ್ಲ. ಪ್ರಾಣ ತೃಣಾಗ್ರ ಜಲಬಿಂದು ಸಮ, ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಆಗ್ಬೋದು ಅಂತ. ಕೊನೆಗೆ ಏನು ಉಳಿಯೋದು ಹೇಳು ಅಂದರೆ, ಧರ್ಮ ಸಖ ಪರಮಹೋ ಪರಲೋಕಯಾನೆ. ಪರಲೋಕದ ಯಾನದ ಸಂದರ್ಭ ಬಂದಾಗ ಅಂದರೆ ಆಗಲೂ ಅಂತ ಅರ್ಥ, ಯಾವಾಗಲೂ ಒಟ್ಟಿಗೆ ಇರುವಂಥದ್ದು. ಧರ್ಮ ಸಖ, ಧರ್ಮವೇ ಸಖ ಸ್ನೇಹಿತ ಅಂತ. ಹಾಗಾಗಿ ಮುಂದಾಲೋಚನೆ ಇದ್ದರೆ ಧರ್ಮ ಸಂಗ್ರಹ ಮಾಡು.